ವಿದ್ಯಾರ್ಥಿಗಳೇ, ಇನ್ನು ನಾಲ್ಕನೆಯ ಗದ್ಯ ಅದು ಕತೆ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಅನ್ನುವಂಥ ಕಥೆಯನ್ನು ನೋಡೋಣ. ಕರುಣೆಯ ವಿಚಾರವನ್ನು ತುಂಬುವಂಥ, ಅನುಕಂಪವನ್ನು ಹುಟ್ಟಿಸುವಂಥ, ಜೊತೆಗೆ ಇಲ್ಲಿ ಬರುವ ಪಾತ್ರಧಾರಿಗಳ ದುಃಖಕ್ಕೆ ಸ್ಪಂದಿಸುವಂಥ ವಿಚಾರವನ್ನು ಮೂಡಿಸುವ ಕತೆ ಡಾಕ್ಟರ್ ಚನ್ನಣ್ಣ ವಾಲಿಕಾರವರು ಬರೆದಂಥದ್ದು. ಆಧುನಿಕ ಕನ್ನಡ ಕಥಾಲೋಕದೊಳಗೆ ಚನ್ನಣ್ಣ ವಾಲಿಕಾರ್ ಅವರ ಹೆಸರು ಭಾಳ ಪ್ರಸಿದ್ಧಿಯನ್ನು ಪಡೆದಂಥದ್ದು. ರಾಯಚೂರು ಜಿಲ್ಲೆಯ ಶಂಕರವಾಡೆಯವರು ಶ್ರೀ ವಾಲಿಕಾರವರು. ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯಯನ ಪೀಠದೊಳಗೆ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ವಿಶ್ರಾಂತ ಜೀವನವನ್ನು ಅಂದ್ರೆ ಈಗ ರಿಟೈರ್ಡ್ ಆಗಿ ಇದ್ದಂಥ ಡಾಕ್ಟರ್ ವಾಲಿಕಾರ್ ಅವರಿಗೆ ಅನೇಕ ಪ್ರಶಸ್ತಿಗಳು ಬಂದಿವೆ. ಕನ್ನಡ ಸಾಹಿತ್ಯದೊಳಗೆ ಸಾಕಷ್ಟು ಸೇವೆಯನ್ನು ಮಾಡಿದಂಥ ಡಾಕ್ಟರ್ ವಾಲಿಕಾರ್ ಅವರು ಒಳಜಗತ್ತು, ಗ್ರಾಮ ಭಾರತ ಕಾದಂಬರಿಗಳು, ಜಾನಪದ ಲೋಕ, ಒಂದು ಹೆಣ್ಣಿನ ಒಳಜಗತ್ತು, ಜಾನ ಗ್ರಾಮದ ಜಾನಪದೀಯ ಅಧ್ಯಯನ ಹಾಗೂ ಕರ್ನಾಟಕದ ದೇವದಾಸಿಯರ ಸಮಸ್ಯೆಗಳು ಅನ್ನುವಂಥ ಸಮಗ್ರ ಅಧ್ಯಯನಗಳು, ಅನೇಕ ಸಂಶೋಧನೆಗಳು, ಹೀಗೆ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಪ್ರಸ್ತುತ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಎನ್ನುವ ಈ ಪಾಠ ಅನಾಥ ಮಕ್ಕಳ ಮಕ್ಕಳಿಲ್ಲದ ಶಾಸ್ತ್ರಿ ಮಾಸ್ತರಿಗೆ ಯಾವ ರೀತಿ ಅವರಿಬ್ಬರಲ್ಲಿ ಒಂದು ನಂಟನ್ನು ಬೆಸೆದಿತ್ತು ಅನ್ನುವಂಥ ವಿಚಾರವನ್ನು ನಾವು ನೋಡ್ತೇವೆ. ಅಕ್ಷರದಿಂದ ವಂಚಿತರಾದ ಮಕ್ಕಳಿಗೆ ಅಕ್ಷರ ಕಲಿಸಬೇಕೆಂದೇ ಮಹದಾಸೆ ಈ ಕತೆಗಾರನ ಈ ಕಥೆಯ ನಾಯಕನಾದಂಥ ಶಾಸ್ತ್ರಿ ಮಾಸ್ತರೊಳಗೆ ಇತ್ತು. ಮಕ್ಕಳಿಲ್ಲದ ಈ ಶಾಸ್ತ್ರಿ ಮಾಸ್ತರ್ ನಿರೂಪಕರಿಗೆ ಹೆತ್ತವರ ವಾತ್ಸಲ್ಯ ತೋರಿಸುತ್ತಾ ಓದಿಸ್ತಾರೆ. ತಮಗೆ ಮುಂದೆ ಅವಳಿ ಜವಳಿ ಮಕ್ಕಳಾದ ಮೇಲೂ ಕೂಡ ಅನಾಥ ಮಕ್ಕಳ ಮೇಲಿದ್ದಂಥ ಪ್ರೀತಿ ಇವರದು ಹೋಗುವುದಿಲ್ಲ. ಮುಂದೆ ವಿಧಿ ಇವರ ಹೆಂಡತಿ ಮತ್ತು ಮಕ್ಕಳನ್ನು ಒಮ್ಮೆಲೆ ಕರೆದುಕೊಂಡಿತು. ಅವರೆಲ್ಲ ಸತ್ತೋದ ಮೇಲೆ ಅಂಥ ಸಂದರ್ಭದೊಳಗೆ ಅನಾಥಾಶ್ರಮವನ್ನು ಕಟ್ಟಿ ಅನಾಥ ಬಾಲಕರ ಮಕ್ಕಳಿಗ ಮಕ್ಕಳನ್ನು ದತ್ತು ಪಡೆದು ಅಲ್ಲೆಲ್ಲ ಅವರಿಗೆ ವ್ಯವಸ್ಥೆಯನ್ನು ಮಾಡಿ ಅವರ ಸುಖದಲ್ಲಿಯೇ ಇವರು ತಮ್ಮ ಎಲ್ಲ ಸುಖವನ್ನು ಕಾಣ್ತಾ ಇದ್ರು ಅನ್ನುವಂಥ ವಿಚಾರ ನಮ್ಮ ಓದುಗರ ಮನಸ್ಸನ್ನು ಸೂರೆಗೊಳ್ತದ, ಸೆರೆ ಹಿಡಿತದ. ಕರುಣ ಒಂದು ಹೃದಯ ವಿದ್ರಾವಕವಾದಂಥ ಒಂದು ಕತೆ ಇದು ಅನ್ನುವಂಥ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಂಡ ನಾವು ಈ ಕಥೆಯನ್ನು ಆರಂಭ ಮಾಡೋಣ.
ಇದು ನೋಡ್ರಿ, ಬದುಕಿನಲ್ಲಿ ಕಷ್ಟ ಸುಖಗಳು ಬಂದೇ ಬರ್ತಾವೆ. ಎಲ್ಲರ ಬದುಕಿನಲ್ಲೇ ಕಷ್ಟ ಇದ್ದದ್ದ, ಎಲ್ಲರ ಬದುಕಿನೊಳಗೆ ಸುಖ ಇದ್ದದ್ದನ. ಆದ್ರೆ ಆ ಸುಖ ದುಃಖಗಳನ್ನು ಸಮನಾಗಿ ಸ್ವೀಕರಿಸ್ಕೊಂಡ ಅವಕ್ಕೆ ತಕ್ಕಂಗೆ ನಾವು ಜೀವನ ಮಾಡೇ ಬದುಕಬೇಕು ಅನ್ನುವಂಥ ಒಂದು ಆಶಯ ಪ್ರಸ್ತುತ ಕತೆದೈತಿ. ನೋಡ್ರಿ, ಅವತ್ತು ವಿಶ್ವವಿದ್ಯಾಲಯದ ವಾರ್ಷಿಕೋತ್ಸವದ ಕಾರ್ಯಕ್ರಮವಿದ್ದರಿಂದ ಮನೆಗೆ ಬರಲು ರಾತ್ರಿಯಾಗಿತ್ತು. ಬರುವುದರೊಳಗಾಗಿ ಊರಿಂದ ಕೂಡಲೇ ಬರಲು ಟೆಲಿಗ್ರಾಮ್ ಹಾದಿ ಕಾಯುತ್ತಿತ್ತು. ಅಣ್ಣನದು ನೋಡ್ರಿ, ವಿಶ್ವವಿದ್ಯಾಲಯದಾಗ ಏನೋ ಕೆಲಸ ಇತ್ತು, ಫಂಕ್ಷನ್ ಇತ್ತು, ಮನೆಗೆ ಬರ್ಬೇಕು ರಾತ್ರಿಯಾಗಿತ್ತು. ಅಷ್ಟೊತ್ತಿಗೆ ಮನೆಗೆ ಏನು ಬಂದಿತ್ತು? ಟೆಲಿಗ್ರಾಮ್ ಬಂದಿತ್ತು. ಯಾಕಂತ ನೋಡ್ತಾರ ಅಲ್ಲಿ ಯಾಕಾಗಿರಬೇಕು ಅಂತ ವಿಚಾರ ಮಾಡಿ ಟೈಮ್ ಎಷ್ಟಾಗೈತೆ ನೋಡ್ತಾರೆ, ಒಂಬತ್ತು ಗಂಟೆ ಆಗಿತ್ತು. ಅವಾಗಿನ ರೈಲು ಹೋಗಿತ್ತು. ಇನ್ನು ರಾತ್ರಿ ಹನ್ನೊಂದಕ್ಕೆ ಪ್ಯಾಸೆಂಜರ್ ರೈಲ್ ಐತಿ, ಅದಕ್ಕೆ ಅದನ್ನು ಹಿಡಿಬೇಕು ಅಂತ ಏಕಾರ ರೈಲ್ವೆ ಸ್ಟೇಷನ್ಗೆ ಬಡ ಬಡ ಊಟ ಮಾಡಿ, ಇನ್ನು ನಾಳೆ ಏನು ಮಾಡಬೇಕು ಮನೆ ಕೆಲಸ ಎಲ್ಲ ಹೆಂಡತಿಗೆ ಹೇಳಿ, ಹೆಂಡತಿಗೆ ತಿಳಿಸಿ ಈ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಬರ್ತಾರೆ. ಬಸ್ ಸ್ಟ್ಯಾಂಡಿಗೆ ಬಂದಾಗ ಗಾಡಿ ಬರಲು ಇನ್ನೂ ಒಂದು ತಾಸು, ಹತ್ತು ಗಂಟೆ ಆಗಿತ್ತು. ಒಂಬತ್ತಕ್ಕೆ ಮನೆ ಬಿಟ್ಟರು, ಹತ್ತು ಗಂಟೆಗೆ ಸ್ಟೇಷನ್ಗೆ ಬಂದರು. ಹನ್ನೊಂದು ಗಂಟೆಗೆ ಇವ್ರದ್ದೇನೈತಿ ಟ್ರೈನ್ ಐತಿ ಅನ್ನುವಂಥ ವಿಚಾರವನ್ನು. ಒಂಬತ್ತು ಗಂಟೆಗೆ ಮನೆ ಬಿಟ್ಟು ಹತ್ತು ಗಂಟೆಗೆ ಸ್ಟೇಷನ್ಗೆ ಬರ್ತಾರೆ. ಆದ್ರೆ ಹನ್ನೊಂದು ಗಂಟೆಗೆ ರೈಲು ಇರೋದ್ರಿಂದ ಒಂದು ತಾಸು ಏನು ಮಾಡೋದು ಅಂತ ಹೇಳ್ಕ್ಯಾರ ವಿಚಾರ ಮಾಡಿದರು. ಅಷ್ಟೊತ್ತಿಗೆ ಅಲ್ಲೇ ಶೇಂಗಾಕಾಯಿ ಮಾರವ ಒಬ್ಬ ಬಂದ. ಅವನ ಹತ್ತಿರ ಬಂದು ಅಲ್ಲಿ ಸುತ್ತಮುತ್ತ ಕುಳಿತು ಶೇಂಗಾ ಮಾರ್ತಿರುವಾಗ ಅವನ ಗುರುತು ಇವಂಗೆ ಹತ್ತಿ. ಯಾಕಂದ್ರೆ ಅವ ಇವ್ರ ಜೊತೆ ಸಾಲಿ ಕಲ್ತವ, ಇವರ ಕ್ಲಾಸ್ಮೇಟ್ ಅವ. ನೋಡಿರಿ, ಇವರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ಇವನ ಗೆಳೆಯ ಶೇಂಗಾ ಮಾರವ. ಆದ್ರೆ ಆ ಶೇಂಗಾ ಮಾರವ ಮಾರವನ ಹಂತಕ್ಕೆ ನನ್ನ ಗೆಳೆಯ ಅದಾನಿಲ್ಲಿ, ನಾನು ಶೇಂಗಾ ಮಾರೋದು ಬಿಡಬೇಕು, ನಂದು ಅಸಹ್ಯ ಆಕತಿ ಅನ್ನುವಂಥ ವಿಚಾರ ಇಲ್ಲ. ಅವ ಶೇಂಗಾ ಮಾರೋತ್ತ ನಡೆದ. ಅವಾಗ ಮಾರ್ಕೊಂತ ಮಾರ್ಕೊಂತ ಇವ್ರ ಹಂತಕ್ಕೆ ಬಂದಾಗ ಭೇಟಿಯಾದರು. ಇಬ್ಬರು ಕೂಡ ತಮ್ಮ ಹಳೆಯ ಪ್ರೀತಿಯನ್ನು ಹಂಚ್ಕೊಂಡ್ರು. ಎಷ್ಟೊತ್ತು ಭಾಳೊತ್ತು ಇವ್ರಂತ ಕುಂತ ಅವ ಮುಂದೆ ಹೋಗ್ತಾನೆ. ಅವಾಗ ಈ ಶೇಂಗಾದಿಂದ ನೀ ಎಷ್ಟು ಗಳಿಸ್ತಿ, ನಿನ್ನ ಸಂಸಾರ ಹೆಂಗೆ, ಮಕ್ಳು ಹೆಂಗೆ, ಎಲ್ಲರೂ ಆರಾಮದಾರೇನು, ಹೆಂಡ್ರು ಮಕ್ಕಳು ಹೆಂಗೆ ಅಂತ ಹೇಳ್ಕ್ಯಾರ ಎಲ್ಲರೂ ವಿಚಾರ ಮಾಡುವಾಗ ಅವ ಶೇಂಗಾ ಮಾರವ ಹೇಳ್ತಾನೆ, ನೋಡಪ್ಪ ನಿನಗೆ ಒಳ್ಳೆ ಚಲೋ ನೌಕರಿ ಸಿಕ್ತು, ನನಗೆ ಯಾವುದೂ ನೌಕರಿ ಇಲ್ದಾಗ ಹಂಗಾರೆ ಇನ್ನೇನು ಮಾಡೋದು, ಜೀವನ ಹೆಂಗೆ ನಡೆಸೋದು ಅಂತ ಹೇಳ್ಕ್ಯಾರ ಈ ಶೇಂಗಾ ಮಾರೋ ಒಂದು ಉದ್ಯೋಗ ನಾ ಹಿಡ್ಕೊಂಡಿದ್ದೇನೆ, ಇದರಿಂದ ದಿನಕ್ಕೆ ನನಗೆ ಐವತ್ತು ಅರವತ್ತು ರೂಪಾಯಿ ಬರ್ತೈತಿ, ಇದರಿಂದ ನನ್ನ ಹೆಂಡ್ರು ಮಕ್ಕಳು ನಾವೆಲ್ಲರೂ ಆರಾಮದೇವಿ ಅನ್ನುವಂಥ ಮಾತನ್ನು ಹೇಳಿದ. ನೋಡಿರಿ, ಇಲ್ಲೇ ಒಬ್ಬ ಉನ್ನತ ಹುದ್ದೆಯಲ್ಲಿರುವಂಥ ಗೆಳೆಯ, ಇನ್ನೊಬ್ಬ ಕೆಳಮಟ್ಟದ ಉದ್ಯೋಗವನ್ನು ಮಾಡ್ತಾ ಇರತಕ್ಕಂಥ ಗೆಳೆಯ. ಇಲ್ಲಿ ಇವರಿಬ್ಬರ ಉದ್ಯೋಗಗಳು ಇವರ ಗೆಳೆತನಕ್ಕೆ ಅಡ್ಡಿ ಮಾಡಲಿಲ್ಲ, ಇವರ ಗೆಳೆತನ ಶ್ರೇಷ್ಠ ಅನ್ನೋದನ್ನು ತೋರಿಸ್ಕೊಟ್ರು. ಇವು ಅವ ಶೇಂಗಾ ಮಾರೋ ನಿಂಬಟ್ಟು ಏನು ಮಾತಾಡೋದು ಅಂತ ಹೇಳ್ಕಾರ ಇವರಲ್ಲಿ ಸೊಕ್ಕು ಬರಲಿಲ್ಲ.
ಅವನಂತಕ್ಕೆ ನಾ ಹೆಂಗೆ ಕುಂಡ್ರಲಿ ಅನ್ನುವಂಥ ಅಸಹ್ಯ ಅವನಂತಕ್ಕೆ ಬರಲಿಲ್ಲ. ಹೀಗಾಗಿ ಭಾಳ ಹೊತ್ತು ಕುಂತರು. ಅವಾಗ ಗಾಡಿ ಬಂದ ಕೂಡಲೇ ಅವ್ರು ಹತ್ತಿ ಹೋಗ್ತಾರೆ. ಹಂಗಾರೆ ಗಾಡಿ ಮುಂದೆ ಮಧ್ಯರಾತ್ರಿ ಹೊತ್ತಿಗೆ ಶಹಾಬಾದಿಗೆ ಅನ್ನೋ ಊರಿಗೆ ಬಂತು. ಆವಾಗ ಅಷ್ಟೊತ್ತಿಗೆ ಭಾಳ ಮಳೆ ಬೀಳಾಕೈತೆ. ಆಕಾಶಕ್ಕೆ ತೂತು ಬಿದ್ದಂತೆ ಧೋ ಧೋ ಎಂದು ಮಳೆ ಭೂಮಿಗೆ ಬಿದ್ದು ನೀರು ನೀರ ಆತು ಎಲ್ಲ ಕಡೆ. ಅವಾಗ ಇನ್ನೇನು ಮಾಡೋದು ಅಂತೇಕ ಸ್ಟೇಷನ್ದೊಳಗೆ ಎಲ್ಲ ಜಾಗ ಇರಲಿಲ್ಲ, ಎಲ್ಲ ಮಂದಿ ಭಾಳ ಇತ್ತು, ಇನ್ನೆಲ್ಲಿ ಹೋಗೋದು ಅಂತ ವಿಚಾರ ಮಾಡಿದಾಗ ರಾತ್ರಿ ಒಂದು ಗಂಟೆ ಆಗೈತಿ ಇಷ್ಟೆಲ್ಲ ಆಗೋ ಮಟ್ಟ. ಅದಕ್ಕೆ ಏನು ಇನ್ನು ಬೆಳಕಾಗೋ ಮಟ್ಟ ಏನು ಮಾಡೋದು ಅಂತ ಏಕಾರ ವಿಚಾರ ಮಾಡಿ ಒಂದು ಐದು ನಿಮಿಷ ಹೊರಗೆ ಬಂದಾಗ ಅಲ್ಲೇ ಒಂದು ಶಾಲೆ, ಇವ್ರು ಕಲ್ತಂಥ ಶಾಲೆ ನೆನಪಾತು. ಹಂಗಾರೆ ಆ ಶಾಲೆಗೆ ಹೋಗೋಣ, ಅಲ್ಲಿ ವರಾಂಡ ಐತಿ, ಗಾರ್ಡನ್ ಐತಿ, ಅಲ್ಲಿ ಒಬ್ಬ ಚಪರಾಸಿ ಇರ್ತಾನೆ. ಚಪರಾಸಿ ಅಂದ್ರೆ ರಾತ್ರಿ ಪಾಳೆಗಾರ ಒಬ್ಬ ಪ್ಯೂನ್ ಇರ್ತಾನೆ. ಅವ್ನು ಪ್ಯೂನಿಗೆ ಹೇಳಿದ್ರೆ ನಾ ಹಳೆ ವಿದ್ಯಾರ್ಥಿ ಅಂತ ಹೇಳಿದ್ರೆ ಇಲ್ಲಿ ನನಗೆ ಮಲಗಾಕ ಜಾಗ ಕೊಡ್ತಾನು ಅಂತೇಕಾರ ಆ ಶಾಲಿಗೆ ಹೋದರು. ಶಾಲಿಗೆ ಹೋದ ತಕ್ಷಣ ತನ್ನ ಪರಿಚಯ ಹೇಳ್ಕೊಂಡ್ರು. ಹೇಳ್ಕೊಂಡ್ಕ್ಯಾರ ಅಲ್ಲಿ ಶಾಲೆ ಅವಾಗ ಶಾಲಿಗೆ ಹೋದ ಕೂಡಲೇ ತಾವು ಕಲಿತ ಸಾಲಿ ನೋಡಿರಿ, ಅವಾಗ ಮೊದಲು ಅಲ್ಲಿ ತಾವು ಎಲ್ಲಿ ಕುಂಡ್ರುತಿದ್ರು, ಯಾವ ಮಾಸ್ತರ್ ಏನಂತಿದ್ರು, ಯಾವ ಯಾವ ಗೆಳೆಯರು ಏನೇನು ಮಾಡ್ತಿದ್ರು, ಆಮೇಲೆ ಫಂಕ್ಷನ್ ಮಾಡುವಾಗ ಇವ್ರು ಏನು ಮಾಡ್ತಿದ್ರು, ಇವ್ರು ಹೆಂಗೆ ಕಾರ್ಯಕ್ರಮ ನಿರೂಪಣೆ ಮಾಡ್ತಿದ್ರು, ಎಂಥ ಫಂಕ್ಷನ್ ಮಾಡ್ತಿದ್ರು, ಇಂಥವೆಲ್ಲವೂ ಯಾರಿಗೆ ನೆನಪು ಬರಾಕತ್ತಾವ ಇಲ್ಲಿ ನಿರೂಪಕರಿಗೆ ನೆನಪು ಬರಾಕತ್ತಾವು. ಅವಾಗ ಇವ್ರಿಗೆ ಗೊತ್ತಾತು, ಈ ಶಾಲೆನ ನನ್ನ ಇಷ್ಟು ಎತ್ರಕ್ಕೆ ಬೆಳೆಸೈತಿ, ಈ ಒಂದು ಫಂಕ್ಷನ್ ಮಾಡುವಂಥ ಸಮಾರಂಭದ ವೇದಿಕೆ ಮೇಲೆ ಹೋಗಿ ಕೈಯಾಡಿಸ ಇಲ್ಲಿ ಕುಂತ ಇಲ್ಲಿ ನಿಂತು ನಾ ಮಾತಾಡಿದ್ದಕ್ಕೆ ಇವತ್ತು ವಿಶ್ವವಿದ್ಯಾಲಯದೊಳಗೆ ಪಾಠ ಮಾಡುವಂಥ ಸಾಮರ್ಥ್ಯ ನನಗೆ ಬಂದೈತಿ ಅಂತೇಕಾರ ಆಗಿದ್ದಂಥ ಎಲ್ಲ ಕವಿಗಳ ನೆನಪು, ಅವು ಕಲಿತಂಥ ಪಾಠಗಳ ನೆನಪು ಎಲ್ಲ ಅಲ್ಲಿ ಅವ್ರಿಗೆ ಬಂತು. ಅವಾಗ ಶಾಸ್ತ್ರಿ ಮಾಸ್ತರ್ ಹೆಸರು ಕೂಡ ಅವರಿಗೆ ನೆನಪು ಬಂತು. ಹಂಗಾರೆ ಈ ಶಾಸ್ತ್ರಿ ಮಾಸ್ತರ್ ಹೆನ ನೆನಪು ಹೆಂಗೆ ಬಂತು ಅಂತಂದ್ರೆ, ಇವರು ಇವ್ರ ಅಕ್ಕನ ಊರಾಗ ಇದ್ದರು. ಅವಾಗ ಇವರು ಮೊದಲು ದನ ಕಾಯಕ್ಕೆ ಹೋಗ್ತಿದ್ರು. ದ ಯಾರು ವಾ ನಿರೂಪಕರು ದನ ಕಾಯಕ್ಕೆ ಹೋಗುವಾಗ ಅಲ್ಲಿ ಹೋಗ್ತಿದ್ದ. ಅವಾಗ ಒಂದು ದಿವಸ ಅವು ದನ ಕಾಯಕ್ಕೆ ಹೋಗಿ ಅಕ್ಕ ಶಾಲಿ ಕಲಿಸಬೇಕೆಂದರು. ಆದ್ರೆ ಕೇರಿಯ ಹುಡುಗರ ಪ್ರೀತಿಯಲ್ಲಿ ಸಾಲಿಗೆ ಚಕ್ಕರ್ ಕೊಟ್ಟು ಅವರ ಜೊತೆ ದನ ಕಾಯುವವನಾದೆ. ದನ ಕಾಯೋದನ್ನ ಇವರಿಗೆ ಹೆಚ್ಚಾತು. ಯಾಕಂದ್ರೆ ಅಲ್ಲೇ ಹುಡುಗಿಯರ ಬಟ್ ಆಟ ಆಡೋದು, ಆಮೇಲೆ ಕಣ್ಣು ಮುಚ್ಚಾಲೆ ಆಟ ಆಡೋದು, ಬಳ್ಳಿ ಚಕ್ರ ಆಟ ಆಡೋದು, ಕೋಲುಂಬುಗಳ್ಳಿ ಆಡೋದು, ಲೋಡು ಲೋಡು ತಿಮ್ಮಯ್ಯ ಆಟ ಆಟ ಆಡೋದು, ಹಿಂಗೆ ಆಟ ಆಡ್ತಾ ಆಟ ಆಡ್ತಾ ಸಾಲಿಗೆ ಹೋಗೋದನ್ನು ಮರೆತು ಬಿಟ್ರು ಅವರು. ಅವಾಗ ಇವ್ರ ಅಕ್ಕನ ಗಂಡಗ ಮತ್ತು ಶಾಸ್ತ್ರಿ ಮಾಸ್ತರ್ಗೆ ಭಾಳ ಗೆಳೆತನ ಇತ್ತು. ಆ ಗೆಳೆತನದ ನಿಮಿತ್ತ ಶಾಸ್ತ್ರಿ ಮಾಸ್ತರು ಇವ್ರ ಅಕ್ಕನ ಮನೆಗೆ ಬಂದು ಬಂದಿದ್ದರು. ಅವಾಗ ಈ ಹುಡುಗ ಚಲೋ ಅದಾನ, ನಾ ಇವ್ನ ಕಲಿಸೋಣ ಅಂತ ಶಾಸ್ತ್ರಿ ಮಾಸ್ತರ ಇವ್ರನ್ನ ಸಾಲಿ ಕಡೆ ಕರ್ಕೊಂಡು ಹೋದ. ಅವಾಗ ಸಾಲಿ ರುಚಿ ಇವ್ರಿಗೆ ಹತ್ತಾಕ ಶುರು ಆತು ನೋಡ್ರಿ. ಯಾರಿಗೆ? ಈ ನಿರೂಪ.